ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಏನಪ್ಪ ಮ್ಯಾಟ್ರು ಅಂತಂದರೆ, ಸಿಗಂದೂರು, ಇವತ್ತು ಸಿಗಂದೂರಿಗೆ ಹೋಗ್ತಾಯಿದ್ವಿ. ಫ್ಯಾಮಿಲಿ ಫುಲ್ ಎಲ್ಲರೂ ಸೇರ್ಕೊಂಡು ಫ್ಯಾಮಿಲಿ ಎಲ್ಲ ಸಿಗಂದೂರಿಗೆ ಹೋಗ್ತಾಯಿದ್ದೀವಿ. ನಾನು ಬೈಕಲ್ಲಿ ಹೋಗಬೇಕಿತ್ತು, ಬಟ್ ಬೈಕಲ್ಲಿ ಬೇಡ, ಫ್ಯಾಮಿಲಿ ಎಲ್ಲ ಹೋಗೋಣ ಒಂದು ಟೈಮು. ಎಲ್ಲ ರಜೆ ಅಂದರೆ ನಮ್ಮ ಅಕ್ಕಂಗೂ ರಜೆ ಇತ್ತು, ನಮ್ಮ ಅಣ್ಣವನು ಇವಾಗ ಊರಲ್ಲಿದ್ದಾನೆ, ನಮ್ಮ ತಂಗಿ ಅವರೆಲ್ಲ ಎಲ್ರಿಗೂ ಒಂಥರ ಇವಾಗ ದಸರಾ ಹಾಲಿಡೇಸ್ ಅಲ್ವಾ, ಎಲ್ಲರೂ ಒಂದೇ ಸಲ ಸಿಗ್ತಾರೆ, ಎಲ್ರಿಗೂ ಒಂದೇ ದಿನ ರಜೆ ಇರುತ್ತೆ, ಎಲ್ಲರೂ ಸೇರ್ಕೊಂಡು ಹೋಗಿ ಬರೋಣ ಬನ್ನಿ ಅಂತಂದ್ಬಿಟ್ಟು ಹೊರಟಿದ್ದೀವಿ ಇವಾಗ. ನಾನು ಆ್ಯಕ್ಚುಲಿ ಬೈಕಲ್ಲಿ ಹೋಗೋ ಪ್ಲ್ಯಾನ್ ಇತ್ತು, ಅದು ಸಕ್ಸಸ್ ಆಗಲಿಲ್ಲ. ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋಗಕ್ಕೆ ಟ್ರೈ ಮಾಡೋಣ ಬೈಕಲ್ಲಿ. ಅದು ಬಿಟ್ಟರೆ ಇವತ್ತಿಗೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು ಗುರು. ಒಂದು ವರ್ಷ ಅಂದರೆ ನಾನು ಕರೆಕ್ಟಾಗಿ ಸ್ಟಾರ್ಟ್ ಮಾಡಿ ಹತ್ತತ್ರ ಒಂದು ಮಂತ್ ಆಗಿರ್ಬೋದು ಅಷ್ಟೇ. ಅಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಒಂದು ವರ್ಷ ಆಯಿತು. ಕಂಟಿನ್ಯೂಸ್ ಆಗಿ ವೀಡಿಯೋ ಬಿಡೋಕ್ಕೆ ಸ್ಟಾರ್ಟ್ ಮಾಡಿ ಒಂದು ತಿಂಗಳಾಗ್ತಾ ಬಂತು. ಒಟ್ಟಿನಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದೇ ಮೇಯ್ನು, ಹಾಗಾಗಿ ಇವತ್ತಿಗೆ ಒಂದು ವರ್ಷ ಆಯಿತು ಈ ದಸರಾಗೆ. ಆ್ಯಕ್ಚುಲಿ ಇವತ್ತಿಗೆ 350 ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಯಾರ್ಯಾರು ವೀಡಿಯೋಸ್ ನೋಡ್ತಿದ್ರೆ ಎಲ್ರಿಗೂ thank you so much. ಹೀಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟು ಇವಾಗ ಹೊರಟಿದ್ದೀವಿ, ಮನೇಲೆಲ್ಲ ರೆಡಿ ಆಗ್ತಿದ್ದಾರೆ. ಹೋಗ್ಬಿಟ್ಟು ಅಮ್ಮನ ದರ್ಶನ ಮಾಡಿಕೊಂಡು ರಿಟರ್ನ್ ಬರೋದಷ್ಟೇ. ಫುಲ್ ವ್ಲಾಗ್ ನೋಡ್ತಾಯಿರಿ. ಬಾಯ್. ಎಷ್ಟು ಸಖತ್ತಾಗೈತೆ ನೋಡು ಗುರು, ವೆದರು ಪೀಸಾಗೈತೆ. ನಮ್ಮ ಹಳ್ಳಿ ಲೈಫು ಒಂಥರ ಚಂದ ಗುರು. ನಮ್ಮ ಮನೆಯಿಂದ ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲು. 5 ನಿಮಿಷದ ಹಿಂದೆ ಬಿಸಿಲು ಬರ್ತಾಯಿತ್ತು, ಇವಾಗ ನೋಡಿದರೆ ಮಳೆ ಬರ್ತೈತೆ.
5 minutes later.
ಸಗದ ಇದು ನೋಡ, ಅಲ್ಲೆಲ್ಲ ಫುಲ್ಲು ಇದು ಕಾಣೋದು ನೆಲ. ಸಖತ್ತಾಗಿ ಕಾಣ್ತೈತೆ ಮಾತ್ರ, ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲ್.
ಕಂದ.
ಹಾಕಮ್ಮ
ಹ್ಮ್.
ಕ್ಯಾಮ್ರಾ ಬಿಸಾಕ ಮಾಡ್ರಿ. ಫುಲ್ ಖಾಲಿ ಐತೆ, ಸಖತ್ತಾಗೈತೆ ಗುರು ಮಾತ್ರ ಪ್ಲೇಸ್. ಈ ಪ್ಲೇಸಿಗೆ ನಾನು ಬರಬೇಕಿತ್ತು, ಬಟ್ ಓಪನಿಂಗ್ ಇದ್ದಾಗ ನಾನು ಎಲ್ಲಿ ಬೆಂಗಳೂರಲ್ಲಿದ್ದೆ, ಹಾಗಾಗಿ ಬರೋಕ್ಕಾಗಿರಲಿಲ್ಲ. ನನ್ನ ಫ್ರೆಂಡ್ ಇನ್ವೈಟ್ ಮಾಡಿದ್ದ ಇದ್ರ ಓಪನಿಂಗಿಗೆ, ಬ್ರಿಡ್ಜ್ ಓಪನಿಂಗಿಗೆ, ಬಟ್ ಬರೋಕ್ಕಾಗಿರಲಿಲ್ಲ. ಅದು ಓಪನ್ ಆಗಿ ಎಷ್ಟೋ ತಿಂಗಳೇ ಆಗೋಯ್ತು.
ಲಾಸ್ಟ್ ಟೈಮ್ ಬಂದಾಗ ಇಲ್ಲೆಲ್ಲ ಓಡಾಡಿ ನೆನಪು. ಇಲ್ಲಿ ಮೇಲೆಲ್ಲ ಹೋದ್ರೆ ಒಂಥರ ರೆಸಾರ್ಟ್ ಥರ ಮನೆಗಳಿದ್ದಾವೆ. ಇದು ಚೌಡೇಶ್ವರಿ ಕಲ್ಯಾಣ ಮಂಟಪ, ಅದು ಧರ್ಮದರ್ಶಿಗಳ ಮನೆ. ಏನು ಗುರು ಪಾರ್ಕಿಂಗ್ ಇದು? ಶಿಡ್ಸು. ಬೆಳಗ್ಗೆ ಆ ಪ್ಲೇಸಲ್ಲಿ ನಿಲ್ಸಿದ್ವು, ಮತ್ತೆ ಇದೆ ಇವಾಗಲೂ ಮತ್ತೆ ಅದೇ ಪ್ಲೇಸಲ್ಲಿ ನಿಲ್ಸಿದ್ವಿ ಮಂಡಕ್ಕಿ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು. ಕ್ರೇಜಿ ಅಲ್ವಾ? ನಮ್ಮ ಚನ್ನಗಿರಿಯಲ್ಲಿ ಫಸ್ಟ್ ಎಸ್ಕಲೇಟರ್ ಗುರು, ಕ್ರೇಜಿ. ಫುಲ್ ಶಾಪಿಂಗ್ ಮಾಡ್ತಾವ್ರು ಗುರು. ನಮ್ಮ ಚನ್ನಗಿರಿಯಲ್ಲಿ ನೋಡ್ಗುರು ಎಷ್ಟು ಮುಂದುವರೆದ್ಬಿಡ್ತಾವು, ಎಲ್ಲ ಶಾಪಿಂಗ್ ಮಾಡ್ತಾವ್ರೆ.
5 minutes later.
Guys, ಇವಾಗಿನ ಜಸ್ಟ್ ಮನೆಗೆ ಬಂದ್ವಿ. ಅಲ್ಲಿ ದರ್ಶನ ಮುಗಿಸ್ಕೊಂಡ್ಮೇಲೆ ದರ್ಶನಕ್ಕೆ ಹೋಗ್ಬೇಕಾದ್ರೆ ಫೋನೆಲ್ಲ ಅಲೋ ಇರಲಿಲ್ಲ, ಹಾಗಾಗಿ ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ದರ್ಶನ ಮುಗಿಸ್ಕೊಂಡು ಬಂದು ಬರಬೇಕಾದ್ರೆ ದರ್ಶನ ಮುಗಿಸ್ಕೊಂಡು ಫುಲ್ಲು ಸುಸ್ತಾಗಿ ಹೋಗಿತ್ತು. ಗಾಡೀಲಿ ಬರ್ತಾ ಫುಲ್ ಮಲ್ಕೊಂಡಿದ್ವಿ. ಬಂದುಬಿಟ್ಟು ಚನ್ನಗಿರಿಯಲ್ಲಿ ಅಮ್ಮರೇನೋ ಶಾಪಿಂಗ್ ಮಾಡ್ತೀವಿ ಅಂತ ಹೇಳಿದರು. ಶಾಪಿಂಗ್ ಮುಗಿಸ್ಕೊಂಡು ಇವಾಗ ಜಸ್ಟ್ ಇನ್ನು ಮನೆಗೆ ಬಂದು ಕೂತ್ಕೊಂಡಿದ್ದೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಸಬ್ಸ್ಕ್ರೈಬ್ ಯಾರ್ಯಾರು ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಒಳ್ಳೊಳ್ಳೆ ಕಂಟೆಂಟ್ಗಾಗಿ ಈ ಪೇಜ್ನ ಫಾಲೋ ಮಾಡ್ಕೊಳ್ರಿ ಅಂತ ಹೇಳ್ತಾ ಬಾಯ್ ಗೈಸ್.